ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇವತ್ತು ಬೆಳಗ್ಗೆ ಎದ್ದಿದ್ದು ಲೇಟ್ ಆಗಿದೆ, ಆಗಲೇ ಏಯ್ಟ್ ಓ ಕ್ಲಾಕ್ ಆಗಿದೆ. ರಾತ್ರಿ ಎಲ್ಲ ನನ್ನ ಮಗ ಮಲಗನೇ ನಾನು ಸಾಂಬಾರು ಮಾಡಿಟ್ಕೊಂಡಿದ್ದೆ, ತರಕಾರಿ ಸಾಂಬಾರು. ಇವಾಗ ಕಡುಬು ಮಾಡೋಣ ಅಂತ ಅಂದ್ಕೊಂಡು ಕಡುಬು ಮಾಡ್ತಾ ಇದ್ದೀನಿ. ನೋಡಿ, ಕಡುಬಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ರವೆ ರಾತ್ರಿನೇ ಮಾಡಿಟ್ಕೊಂಡಿದ್ದೆ ನಾನು. ಬೆಳಿಗ್ಗೆ ಎದ್ದು ಅಷ್ಟೊತ್ತಿಗೆಲ್ಲ ಮಾಡೋಕ್ಕಾಗಲ್ಲ, ನನಗೆ ಲೇಟ್ ಆಗುತ್ತೆ ಅಂತ ಹೇಳಿ ರವೆ ಮಾಡಿ ರಾತ್ರಿ ಮಾಡಿಟ್ಕೊಂಡಿದ್ದೆ. ಇವಾಗ ಕಡುಬು ಮಾಡಬೇಕು. ಅಷ್ಟೊತ್ತಿಗೆ ನನ್ನ ಮಗ ಎದ್ದ, ಅವನಿಗೆ ಏಳಿಸಿ ಅವನ್ನ ಫ್ರೆಶ್ ಅಪ್ ಮಾಡಿಸಿ ಬ್ರಷ್ ಎಲ್ಲ ಮಾಡಿಸ್ಕೊಂಡು ಮತ್ತೆ ಕಡುಬು ಮಾಡೋಣ ಅಂತ ಹೇಳ್ಕೊಂಡು ಕಡುಬು ಮಾಡೋಣ ಅಂತ ಬಂದೆ. ಈಗ ಕಡುಬಾಗಿದೆ ಫ್ರೆಂಡ್ಸ್. ಹಾಗೆ ನನ್ನ ಕಡುಬಾಗಿದೆ. ಇವಾಗ ಕಡುಬು ಮಾಡಿಟ್ಕೊಂಡು ಹಾಗೆ ಸೊಪ್ಪು ಬಂದಿತ್ತು ಅಜ್ಜಿ, ಸೊಪ್ಪು ತೊಗೊಂಡಿದ್ದೀನಿ, ಫ್ರೆಶ್ ಆಗಿತ್ತು ಚೆನ್ನಾಗಿ. ಮಕ್ಳಿಗೆ ಕ್ಲೀನ್ ಮಾಡಿಡೋಕ್ಕೆ ಹೇಳಬೇಕು, ಕ್ಲೀನ್ ಮಾಡಿಟ್ಟರೆ ಬಂದು ಪಲ್ಯ ಏನಾದರೂ ಮಾಡ್ಕೋಬೋದು. ನಾನಿಲ್ಲಿ ಫ್ರಿಜ್ಜಲ್ಲಿ ಮೊನ್ನೆ ನಮ್ಮ ಮನೆಯವ್ರು ಮೀನು ತಗೊಂಡು ಬಂದಿದ್ದರು, ತೆಗೆದಿಟ್ಟಿದ್ದೆ ಕ್ಯಾಟ್ಲಾಕ್ ಮೀನು. ಅದನ್ನು ಫ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಫುಲ್ಲು ಫ್ರೈ ಮಾಡಲ್ಲ, ಗಸಿ ಗಸಿಯಾಗಿ ಮಾಡ್ತೀನಿ. ಇಲ್ಲಿ ಖಾರ ಹುರ್ಕೊಳ್ಳೋದಕ್ಕೆ ಶುಂಠಿ, ಟೊಮೆಟೊ ಮತ್ತು ಈರುಳ್ಳಿ. ನಾನಿಲ್ಲಿ ಒಂದು ಎರಡು ಟೊಮೆಟೊ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಶುಂಠಿ ಸ್ವಲ್ಪ ತೊಗೊಂಡಿದ್ದೀನಿ. ಅದನ್ನೆಲ್ಲದನ್ನು ಹುರ್ಕೊಳ್ತಾ ಇದ್ದೀನಿ. ಈಗ ಹಾಗೆ ಹುರ್ಕೊಳ್ಳೋಣ ಅಂತಿದ್ದೆ. ಅಷ್ಟೊತ್ತಿಗೆ ನನ್ನ ಮಗನ ಪಕ್ಕದ ಮನೆಯವ್ರು ಕರ್ಕೊಂಡು ಹೋಗಿದ್ದರು. ಇವಾಗ ಕರ್ಕೊಂಡು ಬಂದರು. ತಿಂಡಿ ಇನ್ನೇನು ಅವರೇ ತಿನ್ನಿಸಿದ್ರು ಅವ್ರ ಮನೇಲಿ. ನನ್ನ ಮಗನಿಗೆ ನೀರು ದೋಸೆ ಅಂದರೆ ಇಷ್ಟ, ಅವನೇ ಅವರೇ ತಿನ್ನಿಸ್ಕೊಂಡು ಕರ್ಕೊಂಡು ಬಂದರು. ಅಷ್ಟೊತ್ತಿಗೆ ನಾನು ಖಾರ ಹುರ್ಕೊಳ್ತಾ ಇದ್ದೆ. ಇವಾಗ ಧನಿಯಾ ಪೌಡರು ಎರಡು ಎರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಖಾರ ಪುಡಿ ಮತ್ತು ಅರಿಶಿನ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಖಾರ ಪುಡಿ ನಾನಿಲ್ಲಿ ಎರಡು ಎರಡು ಸ್ಪೂನಷ್ಟು ಖಾರ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಮೀನು ತೆಗೆದಿಟ್ಕೊಂಡಿದ್ದು ಅಲ್ವಾ, ಜಾಸ್ತಿ ಮೀನೇನಿಲ್ಲ, ಸ್ವಲ್ಪ ಇದೆ ಅಲ್ವಾ, ಹಾಗಾಗಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಮಡಿಕೆ ತೊಗೊಂಡಿದ್ದೆ ಮೊನ್ನೆ, ಇಲ್ಲಿ ಮಾರ್ಕೊಂಡು ಬಂದಿದ್ರು ನಮ್ಮ ಮನೆ ಹತ್ರ, ತೊಗೊಂಡಿದ್ದೀನಿ. ಅದರಲ್ಲೇ ಮೀನು ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು ಮಣ್ಣಿನ ತಪ್ಪಲೆ. ಇವಾಗ ನೋಡಿ, ಖಾರ ನಾನು ತುಂಬ ತೆಳು ಮಾಡ್ಕೊತಾ ಇಲ್ಲ, ಗಟ್ಟಿಯಾಗಿ ಮಾಡ್ಕೊತಾ ಇದ್ದೀನಿ. ತುಂಬ ತೆಳು ಆಗಿಬಿಟ್ರೆ ಸಾಂಬಾರು ಥರ ಆಗಿಬಿಡುತ್ತೆ. ಈಗ ನೋಡಿ, ಏನು ಮೀನಿತ್ತು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಏನಿಲ್ಲ, ಒಗ್ಗರಣೆ ಮಾಡಿಕೊಂಡು ಅದಕ್ಕೆ ಖಾರ ಹಾಕ್ಕೊಂಡು ಅದಾದಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಹಾಗೆ ನಾನು ಮತ್ತು ನನ್ನ ಮಗಳು ತಿಂಡಿ ತಿನ್ನೋಣ ಅಂತ ತಿಂಡಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನೇನು ಟೈಮ್ ಆಯಿತು, ಈಗ ಶಾಪಿಗೆ ಹೊರಡಬೇಕು ಅಲ್ವಾ, ಇನ್ನೇನು ಈಗ ಹೊರಡ್ತಿದ್ದೀನಿ. ಶಾಪಿಗೆ ಬಂದೆ, ಇನ್ನೇನೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಬ್ಲೌಸ್ ಕಟ್ಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಸ್ಟಿಚ್ ಮಾಡಿ ಮಧ್ಯಾಹ್ನ ಊಟಕ್ಕೆ ಹೋಗಿ ಮತ್ತೆ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇದು ಮೂರನ್ನ ನಿನ್ನೆ ಕಟ್ ಮಾಡಿಟ್ಟು ಹೋಗಿದ್ದೆ ಬ್ಲೌಸ್ನ. ಇವಾಗ ಮೂರು ಬ್ಲೌಸು ನಾನು ಇವತ್ತು ಸ್ಟಿಚ್ ಮಾಡಲೇಬೇಕು, ಅರ್ಜೆಂಟ್ ಇರೋದ್ರಿಂದ ಇದು ಮೂರನ್ನು ಸ್ಟಿಚ್ ಮಾಡಿ ಇಡಬೇಕು ಇವತ್ತು. ಎಲ್ಲ ಸ್ಯಾರಿಗಳಿಗೂ ಇವತ್ತು ಫಾಲ್ ಹಾಕಿ ಮುಗಿಸ್ಬೇಕು. ಅಂದರೆ ನಾನು ಸ್ಟಿಚಿಂಗ್ ಮಾಡ್ತೀನಿ, ಅವರು ಹುಡುಗಿ ಬಂದು ಫಾಲು ಎಲ್ಲ ಹಾಕ್ಕೊಳ್ತಾರೆ. ನಂದೀಗ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಕೊಡೋದಷ್ಟೇ, ಫಿನಿಶಿಂಗ್ ಎಲ್ಲ ಅವ್ರು ಮಾಡ್ತಾರೆ.
ಫ್ರೆಂಡ್ಸ್, ಇವಾಗ ಅಂಗಡಿಯಿಂದ ಬಂದು ಸ್ನಾನ ಮುಗಿಸ್ಕೊಂಡಿದ್ದೀನಿ. ಹಾಗೆ ದೇವರಿಗೆ ದೀಪ ಕಚ್ಚೋಣ ಅಂತ ಹೂವು ಕುಯ್ಕೊಂಡು ಬರೋಕ್ಕೆ ಹೋದೆ. ನಮ್ಮ ಮನೇಲಿ ಬೆಳೆದಿರೋ ನೋಡಿ, ಇದು ನಮ್ಮ ಮನೇಲಿ ಬೆಳೆದಿರೋದು ಫಸ್ಟ್ ಟೈಮು ಕುಯ್ತಾ ಇರೋದು ಇದು ದಾಸವಾಳ, ಇದು ರೋಸ್. ಇದು ಮಗಳು ಮನೇಲಿ ಫಂಕ್ಷನ್ ಇದೆ ಅಂತ ಹೇಳಿದ್ದಾರೆ, ಅಂದರೆ ಏನೋ ಹರಕೆ ಕೊಡೋದು ಅಂತ ಕರೆದಿದ್ದಾರೆ. ಅಲ್ಲಿಗೆ ಹೋಗಬೇಕು. ಇನ್ನೇನು ಲೇಟಾಗಿ ಹೋಗೋದು, ನೈಟ್ ರಾತ್ರಿಗೆ ಅಂತ ಹೇಳಿದ್ದಾರೆ. ಹಾಗಾಗಿ ನನ್ನ ಮಗ ಮಲಗಿದ್ದಾನೆ, ಅವನು ಎದ್ದ ಮೇಲೆ ಹೊರಟು ರೆಡಿ ಆಗಬೇಕು. ನಂದು ಇವಾಗ ತಾನೇ ಎಲ್ಲ ಸ್ನಾನ ಆಯಿತು, ಇನ್ನು ಅವನ್ನ ಅವನಿಗೂ ಸ್ನಾನ ಮಾಡಿ ಮಲಗಿಸಿದ್ದೀನಿ. ಅವನು ಎದ್ದ ಮೇಲೆ ರೆಡಿಯಾಗಿ ಹೋಗಬೇಕು. ವೆದರ್ ನೋಡಿ ಹೇಗಿದೆ ಅಂತ, ಮಳೆ ಬರೋಂಗಿದೆ. ತುಂಬ ಮಳೆ ಆದರೆ ಹೋಗಲ್ಲ. ಅಂದರೆ ಪಾಪ ಅವರು ಎಲ್ಲದಕ್ಕೂ ಫಂಕ್ಷನಿಗೆ ಬರ್ತಾ ಇರ್ತಾರೆ, ನಾವು ಯಾವುದಕ್ಕೆ ಕರೆದ್ರು. ನಾನು ಅವಳ ಮದುವೆ ಆಗಿ ಫೈವ್ ಇಯರ್ಸ್ ಆಯಿತು, ಇದು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಅವ್ರ ರಿಸೆಪ್ಷನ್ ಮಾಡ್ತಾರಲ್ಲ ಅಲ್ಲಿಗೆ ಆವಾಗ ಹೋಗಿದ್ದೆ, ಅದು ಬಿಟ್ಟರೆ ಇದೇ ಫಸ್ಟು. ಹಂಗಾಗಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ಕರೆದಿದ್ದಾರಲ್ವ ಅಂತ ನೋಡಬೇಕು ಏನಾಗುತ್ತೆ ಅಂತ. ಮಕ್ಕಳನ್ನ ಕರ್ಕೊಂಡು ಹೋಗೋದು ಸ್ವಲ್ಪ ಕಷ್ಟನೇ, ನೈಟ್ ಅಲ್ವಾ, ಹಾಗಾಗಿ ಸ್ವಲ್ಪ ಹಿಂಸೆ ಆಗುತ್ತೆ. ನೋಡೋಣ ಏನು ಮಾಡೋದು ಅಂತ. ನಮ್ಮ ಮನೆಯವ್ರು ಹೋಗೋಣ ಅಂತ ಹೇಳಿದ್ದಾರೆ, ನೋಡೋಣ ಏನಾಗುತ್ತೆ ಅಂತ.
ಹ್ಞೂ.
ಫ್ರೆಂಡ್ಸ್, ಹೊರಟು ಇವಾಗ ರೆಡಿ ಆಗಿದ್ದೀವಿ, ಇನ್ನೇನು ಹೋಗಬೇಕು, ಮಳೆ ಬರಂಗಾಗಿದೆ. ಟೈಮು ಫೈವ್ ತರ್ಟಿ ಆಯಿತು. ಈಗ ನೋಡಿ ನನ್ನ ಮಗನೂ ರೆಡಿ ಆಗಿದ್ದಾನೆ, ಮಲಗಿ ಎದ್ದು ನಿದ್ದೆನೂ ಆಗೋಯ್ತು ಅವನಿಗೆ. ಹಾಯ್ ಮಾಡಿ, ಹಾಯ್ ಹಾಯ್ ಮಾಡಿ. ಅವನು ಈಗ ನಿದ್ದೆಲಿ ಎದ್ದಿರೋದು. ಹಾಯ್ ಮಾಡಿ, ಅಲ್ಲಿ ಅಲ್ಲಿ ಹಾಯ್ ಹಾಯ್ ಮಾಡಿ. ಅವನಿಗೆ ಬುವ ಹೋಗೋಣ ಅಂತ ಹೇಳ್ತಾ ಇದ್ದಾನೆ. ಸರಿ ಹೊರಟು. Hi hi.
Two. Two.
ಹೊರಟಿದ್ದೀವಿ. ನನ್ನ ಮಗ ನೋಡಿ ಈಗ ಹೊರಟು ರೆಡಿ ಆಗಿದ್ದಾನೆ. ಹಾಗಾಗಿ ಅವನಿಗೆ ಹೊರಡು ಹೊರಡ್ಸ್ ಹೊರಡಿಸ್ತಾ ಇರ್ತೀನಿ ಅಲ್ವಾ, ಆವಾಗ ಬೂವ ಹೋಗೋಣ ಬೇಗ ಹೊರಡು ಅಂತ ಹೇಳಿದರೆ ಬೇಗ ಹೊರಟು ರೆಡಿ ಆಗಿಬಿಡ್ತಾನೆ. ಆದರೆ ಹೊರಡಿಸಿದ ತಕ್ಷಣ ಅವನಿಗೆ ಹೋಗ್ಬಿಡಬೇಕು. ಈಗ ಹೊರಟು ರೆಡಿ ಆಗಿದ್ವಿ ನಾವು. ಇನ್ನೇನು ನಮ್ಮ ಮನೆಯವರು ಗಾಡಿ ಪೆಟ್ರೋಲ್ ಹಾಕ್ಸ್ಕೊಬರ್ತೀನಿ ಅಂತೇಳಿ ಹೋದರು. ಈಗ ಹೊರಡ್ತೀವಿ, ಇನ್ನೇನು ಬಂದರು. ಫ್ರೆಂಡ್ಸ್, ಇವಾಗ ತಾನೇ ಹೊರಟಿದ್ದೀವಿ. ಟೈಮು ಈಗಾಗಲೇ ಆರು ಗಂಟೆ ಆಗೋಯ್ತು, ಟೈಮ್ ಆಗಿದೆ. ಎಷ್ಟೊತ್ತು ಬೇಕು ಅಲ್ಲಿಗೆ ಹೋಗಕ್ಕೆ? ಒಂದು ಅರ್ಧ ಗಂಟೆ ಬೇಕೇನೋ ಬೇಕಾ? ಹ್ಞೂ, ಒಂದು ಅರ್ಧ ಗಂಟೆ ಬೇಕು. ನನ್ನ ಮಗ ನೋಡಿ ಕುತ್ಕೊಂಡಿದ್ದಾನೆ, ಒಂದೇ ಸೀಟಲ್ಲಿ ಇಬ್ಬರು ಕುತ್ಕೊಂಡಿದ್ದೀವಿ. ಹಾಯ್ ಮಾಡಿ, ಹಾಯ್ ಹಾಯ್, ಫ್ಲೈಯಿಂಗ್ ಕಿಸ್ ಕೊಡಿ. ಅವಳದು ಮದುವೆ ಆಗಿ ನಮ್ಮ ಮಾವನ ಮಗಳದು ಫೈವ್ ಇಯರ್ಸ್ ಆಯಿತು. ಫೈವ್ ಇಯರ್ಸಲ್ಲಿ ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ.
ಆ ಮನೆ ಓಪನ್. ಅಬ್ಬಾ, ಎಂತ ಫಿನಿಶ್ ಇದೆ ನೋಡಿ.
Hi hi. ನೋಡಿ ಫ್ರೆಂಡ್ಸ್, ಅಕ್ಕರು ಹೇಗೆ ಮೂತಿ ಮಾಡ್ತಾರೆ ಅಂತ ಹೇಳಿದರೆ ಎಷ್ಟು ಚೆನ್ನಾಗಿ ತೋರಿಸ್ತಾನೆ ನೋಡಿ. ಹೇಗೆ ಮಗನೇ ಅಕ್ಕರು ಹೇಗೆ ಮುಖ ಮಾಡೋದು ಅಂತ ಹೇಳಿದರೆ ಸಾಕು, ತೋರಿಸ್ತಾ ಇದ್ದಾನೆ. ಹಾಗೆ ನಾನು ಅವನಿಗೆ ಶರ್ಟ್ ಹೊಸದು ಹಾಕ್ಕೊಂಡಿದ್ದೆ, ಹಾಗೆ ಚೈನ್ ಮಾಡಿದೆ, ಅದು ಯಾಕೋ ಚೆನ್ನಾಗಿ ಕಾಣ್ತಾ ಇರಲಿಲ್ಲ ಅಂತ. ಇವಾಗ ಜಸ್ಟ್ ಅಷ್ಟೇ ಬಂದ್ವಿ. ಇವಾಗ ಹತ್ತು ನಿಮಿಷಕ್ಕೆ ಬಂದ್ವಿ ಆಗಲೇ. ನಾನಂದರೆ ಫಸ್ಟ್ ಟೈಮ್ ಬಂದಿದ್ದು ಈ ಕಡೆಯಿಂದ, ನನಗೆ ಗೊತ್ತಿರಲಿಲ್ಲ ಈ ಕಡೆ ರೋಡು. ಫಸ್ಟ್ ಟೈಮ್ ಬಂದಿದ್ದು ನಾನು. ನನ್ನ ಮಗನಿಗೆ ನೋಡಿ ಖುಷಿಯಾಗಿದೆ, ದೊಡ್ಡ ಜಾಗ ತುಂಬ ಚೆನ್ನಾಗಿದೆ ಇಲ್ಲಿ ಆಟಾಡೋಕ್ಕೆ. ಹಾಗಾಗಿ ಅವನ ಮಗಂದು ಸೈಕಲ್ ಇತ್ತು, ಹಾಗಾಗೆಲ್ಲ ಚೆನ್ನಾಗಿ ಆಟಾಡ್ತಾ ಇದ್ದಾವೆ. ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.